ಭೀಷ್ಮರ ಭಾರೀ ಪ್ರತಿಜ್ಞೆ, ತ್ಯಾಗ, ಜ್ಞಾನ, ಪರಾಕ್ರಮ, ದೈವಭಕ್ತಿ ಇವುಗಳನ್ನು ಕೊಂಡಾಡುವ ಜನ ಅವರ ತಪ್ಪುಗಳನ್ನು ನಿರ್ಲಕ್ಷಿಸುತ್ತಾರೆ ಅಥವಾ ಭೀಷ್ಮರದ್ದು ತಪ್ಪು ಎಂದೇ ಜನರಿಗೆ ಅನಿಸುವುದಿಲ್ಲ. ದೇವವ್ರತ ಎಂಬ ಹೆಸರಿನ ವ್ಯಕ್ತಿಗೆ ಭೀಷ್ಮ ಎಂಬ ಖ್ಯಾತಿ ಬಂದಿದ್ದು ಅವರ ಪ್ರತಿಜ್ಞೆಯಿಂದಾಗಿ. ತಂದೆ ಶಂತನು ಮಹಾರಾಜ ಒಬ್ಬ ಸುಂದರ ಬೆಸ್ತರ ಹುಡುಗಿಗೆ ಮೋಹಿತನಾಗಿ ಆಕೆಯ ತಂದೆಯ ಬೇಡಿಕೆಯನ್ನು ಪೂರೈಸಲಾಗದೆ ದುಃಖಿತನಾಗಿದ್ದ. ಮದುವೆ ಆಗಬೇಕಿದ್ದ ಯುವಕ, ರಾಜನಾಗಿ ಧರ್ಮದಿಂದ ಆಡಳಿತ ಮಾಡಬೇಕಿದ್ದ ಮಗ ದೇವವ್ರತ "ತಂದೆಗಾಗಿ" ರಾಜ್ಯ ಪದವಿಯನ್ನು ತ್ಯಾಗ ಮಾಡಿದ. ತಂದೆ ಆ ಬೆಸ್ತರ ಯುವತಿಯನ್ನು ಮದುವೆಯಾಗಿ, ಆಕೆಗೆ ಹುಟ್ಟಿದ ಮಗನೇ ಮುಂದೆ ರಾಜನಾಗಿ, ಆತನಿಗೆ ಮುಂದೆ ತನ್ನ ಮಕ್ಕಳಿಂದ ರಾಜ್ಯ ಪದವಿಗಾಗಿ ಸ್ಪರ್ಧೆ ಉಂಟಾಗಬಾರದೆಂದು ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿಬಿಟ್ಟ. ಮಹಾರಾಜನಾದ ತಂದೆಯ ಅಪೇಕ್ಷೆ ಧರ್ಮಸಮ್ಮತವೇ? ಮಹಾರಾಜನ ಪತ್ನಿಯಾಗುವವಳಿಗೆ ಮಹಾರಾಣಿಯಾಗುವ ಅರ್ಹತೆ ಇದೆಯೇ? ಆಕೆ ರಾಜಯೋಗ್ಯ ಮಕ್ಕಳಿಗೆ ಜನ್ಮ ನೀಡಬಲ್ಲಳೇ? ತನ್ನ ಮಕ್ಕಳಿಗೆ ರಾಜಯೋಗ್ಯ ಸಂಸ್ಕಾರವನ್ನು ಕೊಡಬಲ್ಲಳೇ? ಇದ್ಯಾವುದನ್ನೂ ಭೀಷ್ಮ ಯೋಚಿಸಲೇ ಇಲ್ಲ. ತಿಳಿದವರನ್ನು ಕೇಳಲೂ ಇಲ್ಲ. ರಾಜ್ಯದ ಭವಿಷ್ಯದ ವಿಚಾರದಲ್ಲಿ ಇಂಥ ತೀರ್ಮಾನ ತೆಗೆದುಕೊಳ್ಳುವ ಧಾರ್ಮಿಕ ಹಕ್ಕು ಅವನಿಗೆ ಇತ್ತೇ?